ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ ಆಸೆ ಸೀರಿಯಲ್ನಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೊ ಅದಕ್ಕೂ ಮುಂಚೆ ಈ ಚಾನಲ್ ಯಾರು subscribe ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ಖಂಡಿತ subscribe ಮಾಡ್ಕೊಳ್ಳಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಮೊದಲಿಗೆ ಮೀನಾ ಮತ್ತು ಸೂರ್ಯ ಕಾಂಪಿಟೇಷನಲ್ಲಿ ಗೆದ್ದಿರೋ ಖುಷಿಯಿಂದ ಏರಿಯಾದಲ್ಲಿರೋ ತನ್ನ ಫ್ರೆಂಡ್ಸ್ನೆಲ್ಲ ಕರ್ಕೊಂಬಂದು ಮನೆ ಮುಂದೆ ಡ್ಯಾನ್ಸ್ ಮಾಡ್ತಾ ನಿಂತ್ಕೊಂಡಿರ್ತಾನೆ. ಆಗ ಅದನ್ನು ನೋಡಿ ಸೂರ್ಯನ ತಂದೆ, ಓ ಇವರ ಗೆದ್ದಿದ್ದು ಒಳ್ಳೇದೇ ಆಯಿತು, ಇವ್ರಿಗಿರೋ ಒಳ್ಳೆ ಮನಸ್ಸಿಗೆ ಇವ್ರಿಗೆ ಪ್ರೈಸ್ ಸಿಕ್ಕಿದ್ದು ಒಳ್ಳೇದಾಯಿತು ಅಂತ ಮಾತಾಡುವಾಗ ಅಲ್ಲಿಗೆ ಮೀನನ ತಾಯಿ ಮತ್ತು ತಂಗಿ ಅಲ್ಲಿಗೆ ಬರ್ತಾರೆ. ಏನ್ರಿ ಬೀಗ್ರೆ ನೀವಿಲ್ಲಿ ಅಂತ ಕೇಳಿದಾಗ, ಇಲ್ಲ ಅವರು ಗೆದ್ದಿರೋ ವಿಷಯ ನನಗೆ ಗೊತ್ತಾಯಿತು, ಸೊ ಅದಕ್ಕೆ ಅವ್ರನ್ನ ನೋಡ್ಕೊಂಡು ಹೋಗೋಣ ಅಂತ ಬಂದೆ ಅಂತ ಹೇಳಿದಾಗ, ಓ ಹೌದಾ, ಸರಿ ಹಾಗಿದ್ರೆ ಒಳ್ಳೇದೇ ಆಯಿತು ಅಂತ ಹೇಳಿ ಅವರೆಲ್ಲ ಡ್ಯಾನ್ಸ್ ಮಾಡೋದನ್ನು ನೋಡ್ತಾ ನಿಂತ್ಕೋತಾರೆ. ಆಗ ಇವು ಏರಿಯಾದಲ್ಲಿರೋ ಒಬ್ಬ ಹೆಂಗಸು ಬಂದು, ಏನೇ ಮೀನಾ ನೀವಿಬ್ಬರು ಒಳ್ಳೆ ಜೋಡಿ ಅಂತ ನಮಗೆಲ್ಲ ಅಷ್ಟೇ ಗೊತ್ತಿತ್ತು, ಈಗ ಇಡೀ ನಮ್ಮ ಏರಿಯಾಗೆ ಗೊತ್ತಾಗಿದೆ ಅಂತ ಹೇಳುವಾಗ ಕನಕ ಬಂದು, ಏನೇ ಅಕ್ಕ ಬರೀ ನಮ್ಮ ಏರಿಯಾಕ್ಕೆ ಅಷ್ಟೇ ಅಲ್ಲ, ಇನ್ಸ್ಟಾಗ್ರಾಮು ಫೇಸ್ಬುಕ್ಕು ಇನ್ನು ಎಲ್ಲ ಕಡೆ ಬರುತ್ತೆ ಆದರ್ಶ ಜೋಡಿಗಳು ನೀವೇ ಅಂತ ಅಂತ ಹೇಳಿದಾಗ ಸೂರ್ಯನ ಫ್ರೆಂಡ್ಸು ಎರಡು ಹಾರನ ತಗೊಂಬಂದಿರ್ತಾರೆ. ಅದರಲ್ಲಿ ಒಬ್ಬ, ಏ ಸೂರ್ಯ ಒಬ್ರಿಗೊಬ್ರು ಹಾರ ಹಾಕ್ಕೊಳ್ರು, ಹೋಗಿ ಅಪ್ಪ ಅಮ್ಮನ ಆಶೀರ್ವಾದ ತಗೊಳ್ಳಿ ಅಂತ ಹೇಳಿದಾಗ ಆಶೀರ್ವಾದ ತಗೊಳ್ಳೋಕೆ ಅಂತ ಬರ್ತಾರೆ ಮೀನಾ ಮತ್ತು ಸೂರ್ಯ. ಆಗ ಆಶೀರ್ವಾದ ತಗೊಂಡ್ಮೇಲೆ ಸೂರ್ಯನ ತಂದೆ, ಏ ಆರತಿ ತೆಗೆಸ್ಕೊಳ್ರಪ್ಪ, ಹಾಗೆ ಹೋಗಬೇಡಿ ಒಳಗಡೆ ಅಂತ ಹೇಳಿದಾಗ ಶಾಂತಿ ಆರತಿ ಮಾಡೋಕ್ಕೆ ಮುಂದೆ ಬರೋಲ್ಲ. ಆಗ ಸೂರ್ಯನ ತಂದೆ, ಏ ಮೂಲಂಗಿ ಮಕ್ತೋಳೆ, ಆರತಿ ಮಾಡಿದರೆ ನಿನ್ನ ಕೈಯನ್ನು ಸೌದೋಗಲ್ಲ, ಆರತಿ ಮಾಡು ಅಂತ ಹೇಳಿದಾಗ ಮೀನನ ತಾಯಿ ಮತ್ತು ಶಾಂತಿ ಸೇರಿ ಇಬ್ಬರು ಆರತಿನ ಮಾಡ್ತಾರೆ. ಈ ಕಡೆ ಒಳಗಡೆ ಬಂದ ಮೇಲೆ ಎಲ್ಲರೂ ಮಾತಾಡ್ತಾ ಕೂತಿರ್ತಾರೆ. ಆಗ ಶಾಂತಿ, ಯಾಕೋ ಮನುಜ ನೀನು ಯಾಕೋ ಗೆಲ್ಲಿಲ್ಲ, ಅಷ್ಟೊಂದು ಓದ್ಕೊಂಡಿದ್ದೀರಾ, ಅಷ್ಟು ಜ್ಞಾನ ಇಲ್ವಾ ನಿಮಗೆ? ನೋಡು ಏನು ಗೊತ್ತಿಲ್ಲದ ಇರೋ ಆ ಸೂರ್ಯ ಗೆದ್ಬಿಟ್ಟ, ನಿಮಗೇನೋ ಬಂದಿತ್ತು ದೊಡ್ಡ ರೋಗ, ಗೆಲ್ಲಕ್ಕಾಗಲ್ವಾ ಅಂತ ಹೇಳಿದಾಗ, ಏ ಅಮ್ಮ ನಿನಗೇನು ಗೊತ್ತು, ಅವರು ಸರಿಗೆ ಪ್ರಶ್ನೆನ ಕೇಳಲಿಲ್ಲ ಅಮ್ಮ, ಹಾಗೆ ಹೇಳಬೇಕು ಅಂದರೆ ಆ ಜಡ್ಜಸ್ಸೇ ಸರಿಗಿದ್ದಿದ್ದಿಲ್ಲ, ಅವ್ರ ಪ್ರಶ್ನೆಗೆ ಅರ್ಥನೇ ಇದ್ದಿದ್ದಿಲ್ಲಮ್ಮ. ಮೊದಲೇ ಈ ಸೂರ್ಯ ಹುಚ್ಚುಚ್ಚು ಥರ ಮಾತಾಡ್ತಾನೆ, ಅದರಲ್ಲೂ ಆ ಮೀನಾ ಅವಳೇನು ಮಾತಾಡ್ತಾಳೋ ಅವಳಿಗೆ ಗೊತ್ತಿರಲ್ಲ, ಅದಕ್ಕೆ ತಲೆ ಕೆಟ್ಟು ಆ ಜಡ್ಜಸ್ಸು ಇವ್ರನ್ನೇ ವಿನ್ ಮಾಡಿದಾರಮ್ಮ. ಹಾಗೆ ನೋಡಿದರೆ ನಾವೇ ಗೆಲ್ತಾ ಇದ್ವಿ, ಎಲ್ಲರಲ್ಲೂ ನಾವೇ ಬೆಸ್ಟ್ ಕಫಲ್ ಅಂತ ಎದ್ದು ಕಾಣ್ತಾ ಇತ್ತು ಅಮ್ಮ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಏ ಮನುಜ ಯಾಕೋ ಸುಳ್ಳು ಬೊಗಳ್ತೀಯಾ, ಅಲ್ಲಿ ಅಷ್ಟೆಲ್ಲ ಅವಮಾನ ಮಾಡ್ಕೊಂಬಂದಿದೀಯಾ, ಇಲ್ಲಿ ಏನು ನಡೆದೇ ಇಲ್ಲ ಅನ್ನೋ ಥರ ಬಿಲ್ಡಪ್ ಬೇರೆ ಕೊಡ್ತಾ ಇದೀಯಲ್ಲ, ನಿನಗೆ ನಾಚಿಕೆ ಬರಲ್ಲೇನೋ ಅಂತ ಕೇಳಿದಾಗ, ಹೌದಾ ಏನೋ ಆಯಿತು ಅಲ್ಲಿ ಅಂತ ಶಾಂತಿ ಕೇಳಿದಾಗ ಸೂರ್ಯನಪ್ಪ, ಅಯ್ಯೋ ಏನೋ ಆಗಲಿ ಬಿಡು, ಒಟ್ಟಿನಲ್ಲಿ ಗೆದ್ದಿದ್ದಾರಲ್ಲ, ಸಾಕು, ಅಷ್ಟರಲ್ಲಿ ಖುಷಿ ಪಡು, ಎಲ್ಲರೂ ನಿನ್ನ ಮಕ್ಕಳೇ ಅಲ್ವಾ, ಯಾಕೆ ಉರ್ಕೋತೀಯ ಅಂತ ಶಾಂತಿಗೆ ಬೈತಾನೆ ಸೂರ್ಯನ ಅಪ್ಪ. ಆಗ ಸೂರ್ಯ ಮತ್ತು ಮೀನಾ ಕೊಟ್ಟಿರೋ ಆ ಚೆಕ್ನ ತಗೊಂಡು ಇದನ್ನು ಎಲ್ಲಿಡೋದು ಅಂತ ಹೇಳಿದಾಗ ಸೂರ್ಯ, ಏ ಇಲ್ಲೇ ಎಲ್ಲಾದರೂ ಗೋಡೆಗೆ ನೇತಾಕ್ಬಿಡೋಣ ಅಂತ ಹೇಳ್ತಾನೆ. ಆಗ ಅದಕ್ಕೆ ಮೀನಾ, ಅಯ್ಯೋ ಇಷ್ಟು ದೊಡ್ಡ ಬೋರ್ಡ್ನ ಮನೇಲಿ ನೇತಾಕ್ತೀರೇನ್ರಿ, ತುಂಬ ದೊಡ್ಡದಾಗ್ಲಿಲ್ವಾ ಇದು ಅಂತ ಕೇಳಿದಾಗ, ಏನು ದೊಡ್ಡ ಕೊಟ್ಟಿರೋ ದೊಡ್ಡ ಒಂದು ಕೋಟಿ ರೂಪಾಯಿ ದುಡ್ಕೊಂಬಂದಿದ್ದಾನೆ ಅನ್ನೋ ಥರ ಮಾಡ್ತಾ ಇದ್ದಾನೆ ಇವನು ಅಂತ ಶಾಂತಿ ಸೂರ್ಯನ ರೇಗಿಸ್ತಾ ಇರ್ತಾಳೆ. ಆಗ ಸೂರ್ಯ ಬಂದು ಅಪ್ಪನ ಮುಂದೆ ಮಾತಾಡ್ತಾ ಇರ್ತಾನೆ. ಅಪ್ಪ ಅಲ್ಲಿ ಏನೇನು ಹೇಳಿದ್ರು ಗೊತ್ತಾ, ಹೇಳಿ ಮೀನಾ, ಆ ಜಡ್ಜಸ್ ಏನೇನು ಹೇಳಿದ್ರಂತ ಅಂತ ಹೇಳಿದಾಗ, ಇಲ್ಲ ಮಾವ, ಯಾರ ಮಧ್ಯೆ ಜಗಳ ಆಗಲ್ಲೋ ಅವ್ರು ಏನಾದರೂ ಗುಟ್ಟಿ ಬಚ್ಚಿಡ್ತಾರೆ ಅಂತ ಜಡ್ಜಸ್ ಹೇಳ್ತಾ ಇದ್ರು. ನಿಜವಾಗ್ಲೂ ಪ್ರೀತಿ ಮಾಡೋ ಜೋಡಿಗಳು ಪದೇ ಪದೇ ಜಗಳ ಮಾಡ್ತಾನೇ ಇರ್ತಾರೆ ಅಂತ ಅವ್ರು ಹೇಳ್ತಾ ಇದ್ರು ಮಾವ ಅಂತ ಹೇಳುವಾಗ ಸಡನ್ಲಿ ಅಲ್ಲಿಂದ ಎದ್ದು ಹೋಗ್ತಾಳೆ ರೋಹಿಣಿ. ಆಗ ರೋಹಿಣಿ ಎದ್ದದ್ದನ್ನು ನೋಡಿ ಶಾಂತಿ ಇವಳೇಕೆ ಎದ್ದೋದ್ಲು ಅಂತ ಯೋಚನೆ ಮಾಡ್ತಾ ಕಿಚನ್ಗೆ ಹೋಗ್ತಾಳೆ. ಆಗ ರೋಹಿಣಿನ ಕಂಡು, ಯಾಕೆ ರೋಹಿಣಿ ಅಲ್ಲಿಂದ ಎದ್ದು ಬಂದೆ ಅಂತ ಹೇಳಿದಾಗ, ಇಲ್ಲ ಅತ್ತೆ, ಯಾಕೋ ನಂಗೆ ಸುಸ್ತಾಗ್ತಾ ಇದೆ, ಸ್ವಲ್ಪ ರೆಸ್ಟ್ ಮಾಡ್ತೀನಿ ಅತ್ತೆ ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ. ಆಗ ಶಾಂತಿ, ಹಾಗೆ ನೋಡಿದರೆ ಆ ಹೂ ಮಾರೋಳು ಸುಳ್ಳು ಹೇಳಲ್ಲವಲ್ಲ, ನನ್ನ ಮಗ ಏನೋ ಓದ್ಕೊಂಡಿಲ್ಲ, ಆದರೆ ಆ ಹೂ ಮಾರೋಳು ಓದ್ಕೊಂಡಿದ್ದಾಳಲ್ಲ, ನಿಜವಾಗ್ಲೂ ಇವ್ರ ಮಧ್ಯೆ ಏನಾದರೂ ಗುಟ್ಟಿದೆಯಾ ಅಂತ ಯೋಚನೆ ಮಾಡ್ತಾ ನಿಂತ್ಕೊತಾಳೆ ಶಾಂತಿ. ಈ ಕಡೆ ಮೀನಾ ಮತ್ತು ಸೂರ್ಯ ತಾವು ಗೆದ್ದಿರೋ ಹಣನ ತಂದೆ ಕೊಡೋಕಂತ ಬಂದಿರ್ತಾರೆ. ಆಗ ಸೂರ್ಯನ ತಂದೆ, ನನಗೇಕಪ್ಪ ಇದು, ಈ ಹಣ ತಗೊಂಡು ನಾನೇನು ಮಾಡಲಿ, ಇದರ ಅವಶ್ಯಕತೆ ನಿಮಗೆ ತುಂಬ ಇದೆ, ನೀವು ಹೇಗಿದ್ದರೂ ರೂಮ್ ಕಟ್ತಾ ಇದ್ದೀರಲ್ಲ, ನಿಮಗೆ ಹೆಲ್ಪ್ ಆಗುತ್ತೆ, ನೀವೇ ಇಟ್ಕೊಳ್ಳಿ ಅಂತ ಹೇಳಿದಾಗ, ಇಲ್ಲಪ್ಪ ನಾವು ಮುಂಚೆನೇ ಡಿಸೈಡ್ ಮಾಡಿದ್ವಿ, ನಾವು ಒಂದು ವೇಳೆ ಗೆದ್ದರೆ ಈ ಹಣನ ನಿಮಗೆ ತಂದು ಕೊಡ್ತೀವಿ ಅಂತ ಅಂತ ಹೇಳಿದಾಗ, ಬೇಡಪ್ಪ ನನಗೆ ಯಾಕೆ ಬೇಕು ಇದು, ನೀವೇ ಇಟ್ಕೊಳ್ಳಿ ಅಂತ ಹೇಳ್ತಾರೆ ಸೂರ್ಯನ ತಂದೆ. ಆಗ ಅಲ್ಲಿಗೆ ಬಂದ ಮನೋಜ್ ಅಮ್ಮನ ನೋಡಿ ಮಾತಾಡ್ತಾ ಕೂಡ್ತಾನೆ. ಆಗ ಶಾಂತಿ, ಏನೋ ಆ ಜಡ್ಜಸ್ ಏನೋ ನಿಮಗೇನೋ ಹೇಳಿದ್ರಂತೆ, ಅನ್ಯೋನ್ಯವಾಗಿಲ್ಲದೆ ಇರೋ ಗಂಡ ಹೆಂಡತಿ ಗುಟ್ಟನ್ನು ಬಚ್ಚಿಟ್ಕೋತಾರಂತೆ, ಜಗಳನೇ ಮಾಡಲ್ವಂತೆ ಅಂತ ಹೇಳಿದಾಗ, ಏ ಸುಮ್ಮನಿರಮ್ಮ, ಅವ್ರ ಬಾಯಿ ಬಂದಾಗ ಏನಾದರೂ ಮಾತಾಡ್ತಾರೆ ಅಂತ ಹೇಳಿ ಅಲ್ಲಿಂದ ಎದ್ದು ಹೊರಗಡೆ ಹೋಗ್ತಾನೆ. ಈ ಕಡೆ ರೂಮಲ್ಲಿ ರೋಹಿಣಿ ತುಂಬ ಬೇಜಾರು ಮಾಡಿಕೊಂಡು ಕೂತಿರ್ತಾಳೆ. ಆಗ ಮನೋಜ್, ಯಾಕೆ ರೋಹಿಣಿ ಸೈಲೆಂಟ್ ಆಗಿದೆಯಾ ಅಂತ ಕೇಳಿದಾಗ, ಏನಿಲ್ಲ ಮನೋಜ್, ಕಾಂಪಿಟೇಷನ್ನಲ್ಲಿ ನಾವೇ ಗೆಲ್ಲಬೇಕಿತ್ತು ಅಲ್ವಾ ಅಂತ ಹೇಳಿದಾಗ, ಏ ಅದೊಂದು ಕಾಂಪಿಟೇಷನ್ನಾ, ಅವ್ರು ಸರಿಯಾಗಿ ಪ್ರಶ್ನೆನೇ ಕೇಳ್ತಾ ಇದ್ದಿಲ್ಲ, ಆ್ಯಕ್ಚುಲಿ ಹೇಳಬೇಕಂದ್ರೆ ಆ ಜಡ್ಜಸ್ ಕರೆಕ್ಟಾಗಿದ್ದಿದ್ದಿಲ್ಲ, ಬಾಯಿಗೆ ಬಂದಂಗೆ ಏನೇನೋ ಪ್ರಶ್ನೆ ಕೇಳಿದರೆ ಹೇಗೆ ಉತ್ತರ ಕೊಡೋದು, ಪರವಾಗಿಲ್ಲ ಬಿಡು ಅಂತ ರೋಹಿಣಿಗೆ ಹೇಳ್ತಾನೆ. ಸೊ ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ subscribe ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಸೊ ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.